ತೋರಿಸ್ತೀವಲ್ಲ ಲಾಟ್ರಿನೋ ಬಂಪರ್ ಲಾಟ್ರಿನೋ ರಾಜ್ಯದ ಜನನೂ ತೋರಿಸ್ತಾರೆ ಬಿಜೆಪಿ ಕಾರ್ಯಕರ್ತನೂ ತೋರಿಸ್ತಾರೆ ಅದು ತಕ್ಕ ಉತ್ತರನ ರಾಜ್ಯ ನೀಡ್ತಾರೆ ನೀಡ್ತೇವೆ ಎಲ್ಲೇ ಇದ್ದಾರೆ ನಿನ್ನೆ ಮಂಡ್ಯದಲ್ಲಿ ಪಾಂಡವಪುರದಲ್ಲಿ ಮಾತನಾಡ ಮಾಡಿದ್ದಾರೆ ಸರ್ ಜೆಡಿಎಸ್ ಜೆ ಡಿ ಎಸ್ಗೆ ಆಸನ ಮಂಡ್ಯ ಬಿಟ್ಕೊಡೋದಿನ ಅಂತ ನಾರಾಯಣಿ ಕೂಡ ಅದಕ್ಕೆಲ್ಲ ಕೂಡ ಚರ್ಚೆ ಮಾಡ್ತೇವೆ ನಾಲ್ಕು ಗೋಡೆ ಮಧ್ಯೆ ಮಾತನಾಡ್ತಕ್ಕಂಥ ವಿಚಾರ ಅದಕ್ಕೆಲ್ಲ ನಮ್ಮ ತರ್ಬಿಟ್ಟು ಮಾತಾಡ್ತೀವಿ ಸರ್ ಧನ್ಯವಾದಗಳು ಅಮಿತ್ ಶಾ ರಾಜ್ಯಕ್ಕೆ ಬರ್ತಾ ಇದ್ದಲ್ಲ ಸರ್ ಮಾನ್ಯ ಗೃಹ ಸಚಿವರು ಅಮಿತ್ ಶಾ ಜಿಯವರು ಹತ್ತನೇ ತಾರೀಕು ಇವತ್ತು ಕರ್ನಾಟಕಕ್ಕೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಬೆಂಗಳೂರಿನಲ್ಲಿ ನಮ್ಮ ಲೋಕಸಭಾ ಕ್ಲಸ್ಟರ್ ಮೀಟಿಂಗ್ ಅಂದರೆ ಒಂದು ಕ್ಲಸ್ಟರ್ ಅಂದರೆ ನಾಲ್ಕು ಲೋಕಸಭಾ ಕ್ಷೇತ್ರಗಳು ಬರ್ತದೆ ಒಂದು ಕ್ಲಸ್ಟರ್ನ ಒಂದು ಕ್ಷೇತ್ರ ಸಭೆಯನ್ನು ಕೂಡ ನಾವು ಮಾಡೋರಿದ್ದೇವೆ ತದನಂತರ ನಮ್ಮ ಎಲ್ಲ ಕೋರ್ ಕಮಿಟಿಯ ಸದಸ್ಯರ ಜೊತೆಲ್ಲೂ ಕೂಡ ಸಮಾಲೋಚನೆ ಮಾಡೋರಿದ್ದಾರೆ ಮಾನ್ಯ ಅಮಿತ್ ಶಾ ಜಿಯವರು ಸರ್ಕಾರಿ ಕಾರ್ಯಕ್ರಮನೂ ಕೂಡ ಇದೆ ಅಂತ ನಾವು ಕೇಳಿದ್ದೇವೆ ಇನ್ನೂ ಅಧಿಕೃತವಾಗಿ ಇನ್ನೂ ಕೂಡ ನಮಗೆ ಮಾಹಿತಿ ಬಂದಿಲ್ಲ ಬಟ್ ಹತ್ತು ತಾರೀಕು ಬರ್ತಾ ಇದ್ದಾರೆ ಸಂಜೆ ಐದು ಗಂಟೆಗೆ ಸುತ್ತೂರಿನಲ್ಲಿ ಸುತ್ತೂರು ಜಾತ್ರೆ ಇರುವ ಕಾರಣ ಆ ಕಾರ್ಯಕ್ರಮದೂ ಕೂಡ ಮಾನ್ಯ ಗೃಹ ಇದು ಎಸ್ಟಿ ಬೆಂಗಳೂರಲ್ಲೇ ಮಾಡಿದ್ದಾರೆ ಎ ಡಿ ಎಸ್ ನಾಯಕರುಗಳು ಮತ್ತು ಹೈಕಮಂಡನಿಗೆ ಚಿಕ್ಕಳ ಪ್ರಕ್ರಿಯೆ ಸಿಗ್ನಲ್ ಸಿಗ್ನಲ್ಪಟ್ಟಿದ್ದಾರೆ ಯಾವುದೇ ಲೋಕಸಭಾ ಕ್ಷೇತ್ರ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದನ್ನು ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಮತ್ತೊಮ್ಮೆ ಹೇಳ್ತೇನೆ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಆಗಬೇಕು ಅಂದರೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ತೀರ್ಮಾನ ಮಾಡ್ತಾರೆ ಕಾರ್ಯಕರ್ತರ ಅಭಿಪ್ರಾಯವನ್ನು ಪಡೆದುಕೊಂಡು ಕಾರ್ಯಕರ್ತರ ಅಭಿಪ್ರಾಯದ ಮೇರೆಗೆ ಸೂಕ್ತ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ